ಪಾಠ 3 ಸಂಕಲನ. ಹಿಂದಿನ ತರಗತಿಯಲ್ಲಿ ಎರಡಂಕಿ ಸಂಖ್ಯೆಗಳ ಸಂಕಲನ ಮಾಡುವುದನ್ನು ಕಲಿತಿರುವೆ. ಈಗ ಮೂರಂಕಿ ಸಂಖ್ಯೆಗಳ ಸಂಕಲನ ಮಾಡುವುದನ್ನು ಕಲಿಯೋಣ. ದಶಕರಹಿತ ಸಂಕಲನ. ಉದಾಹರಣೆಗೆ 345 ಕೂಡಿಸು 221. ಈ ಎರಡು ಸಂಖ್ಯೆಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಚಿತ್ರದ ಮೂಲಕ ಕೂಡಿಸೋಣ. ಸಂಖ್ಯೆಗಳನ್ನು ಅವುಗಳ ಸ್ಥಾನಬೆಲೆಯ ಪ್ರಕಾರ ಕಂಬಸಾಲಿನಲ್ಲಿ ಬರೆ. ಬಿಡಿ ಸ್ಥಾನದ ಅಂಕಿಗಳನ್ನು ಕೂಡಿಸಿದಾಗ 5 ಕೂಡಿಸು 1 ಸಮ 6. ಹತ್ತರ ಸ್ಥಾನದ ಅಂಕಿಗಳನ್ನು ಕೂಡಿಸಿದಾಗ 4 ಕೂಡಿಸು 2 ಸಮ 6. ನೂರರ ಸ್ಥಾನದ ಅಂಕಿಗಳನ್ನು ಕೂಡಿಸಿದಾಗ 3 ಕೂಡಿಸು 2 ಸಮ 5. ಆದ್ದರಿಂದ 345 ಮತ್ತು 221ರ ಮೊತ್ತ 566. ಇನ್ನೊಂದು ಉದಾಹರಣೆ. ಒಂದು ಬುಟ್ಟಿಯಲ್ಲಿ 253 ಮಾವಿನ ಹಣ್ಣುಗಳಿವೆ. ಇನ್ನೊಂದು ಬುಟ್ಟಿಯಲ್ಲಿ 323 ಮಾವಿನ ಹಣ್ಣುಗಳಿವೆ. ಹಾಗಾದರೆ ಎರಡು ಬುಟ್ಟಿಗಳಲ್ಲಿರುವ ಒಟ್ಟು ಮಾವಿನ ಹಣ್ಣುಗಳೆಷ್ಟು? ಮೊದಲು ಬಿಡಿಗಳನ್ನು ಕೂಡು. 3 ಕೂಡಿಸು 3 ಸಮ 6. ನಂತರ ಹತ್ತುಗಳನ್ನು ಕೂಡು. 5 ಕೂಡಿಸು 2 ಸಮ 7. ನಂತರ ನೂರುಗಳನ್ನು ಕೂಡು. 2 ಕೂಡಿಸು 3 ಸಮ 5. ಆದ್ದರಿಂದ ಎರಡು ಬುಟ್ಟಿಗಳಲ್ಲಿರುವ ಒಟ್ಟು ಮಾವಿನ ಹಣ್ಣುಗಳು 576. ಈಗ ವಿಸ್ತರಣಾ ರೂಪದಲ್ಲಿ ಬರೆದು ಕೂಡಿಸುವುದನ್ನು ಕಲಿಯೋಣ. 422ಕ್ಕೆ 541ನ್ನು ಕೂಡಿಸು. ಮೊದಲು ಎರಡು ಸಂಖ್ಯೆಗಳನ್ನು ಅವುಗಳ ಸ್ಥಾನಬೆಲೆಗನುಗುಣವಾಗಿ ವಿಸ್ತರಿಸಿ ಬರೆದು ನಂತರ ಕೂಡಿಸಬೇಕು. 2 ಕೂಡಿಸು 1 ಸಮ 3. 20 ಕೂಡಿಸು 40 ಸಮ 60. 400 ಕೂಡಿಸು 500 ಸಮ 900. ಆದ್ದರಿಂದ 422ಕ್ಕೆ 541ನ್ನು ಕೂಡಿಸಿದಾಗ 963 ಆಗುತ್ತದೆ. ಈಗ ಸ್ಥಾನಬೆಲೆ ಪಟ್ಟಿಯನ್ನು ಬಳಸದೆ ಸಂಖ್ಯೆಗಳನ್ನು ಸ್ಥಾನಬೆಲೆಗನುಗುಣವಾಗಿ ಬರೆದು ಕೂಡಿಸುವುದನ್ನು ಕಲಿಯೋಣ. 253 ಕೂಡಿಸು 413. ಮೊದಲು ಎರಡು ಸಂಖ್ಯೆಗಳನ್ನು ಅವುಗಳ ಸ್ಥಾನಕ್ಕನುಗುಣವಾಗಿ ಪ್ರತಿಯೊಂದು ಅಂಕಿಗಳು ಒಂದರ ಕೆಳಗೆ ಒಂದು ಬರುವಂತೆ ಬರೆದು ನಂತರ ಕೂಡಿಸಬೇಕು. 3 ಕೂಡಿಸು 3 ಸಮ 6. 5 ಕೂಡಿಸು 1 ಸಮ 6. 2 ಕೂಡಿಸು 4 ಸಮ 6. ಆದ್ದರಿಂದ 253ಕ್ಕೆ 413ನ್ನು ಕೂಡಿಸಿದಾಗ 666 ಆಗುತ್ತದೆ. ಈಗ ದಶಕ ಸಹಿತ ಸಂಕಲನದ ಬಗ್ಗೆ ತಿಳಿದುಕೊಳ್ಳೋಣ. ಉದಾಹರಣೆಗೆ 466 ಕೂಡಿಸು 176. ಈ ಎರಡು ಸಂಖ್ಯೆಗಳನ್ನು ದಶಕದೊಂದಿಗೆ ಚಿತ್ರದ ಮೂಲಕ ಕೂಡಿಸೋಣ. ಸಂಖ್ಯೆಗಳನ್ನು ಅವುಗಳ ಸ್ಥಾನಬೆಲೆಯ ಪ್ರಕಾರ ಕಂಬ ಸಾಲಿನಲ್ಲಿ ಬರೆ. ಬಿಡಿ ಸ್ಥಾನದ ಅಂಕಿಗಳನ್ನು ಕೂಡು. 6 ಕೂಡಿಸು 6 ಸಮ 12. ಬಿಡಿ ಸ್ಥಾನದಲ್ಲಿ 2ನ್ನು ಬರೆ. ದಶಕ 1ನ್ನು ಹತ್ತರ ಸ್ಥಾನಕ್ಕೆ ತೆಗೆದುಕೋ. ಹತ್ತರ ಸ್ಥಾನದ ಅಂಕಿಗಳನ್ನು ಕೂಡು. 1 ಕೂಡಿಸು 6 ಕೂಡಿಸು 7 ಸಮ 14. ಹತ್ತರ ಸ್ಥಾನದಲ್ಲಿ 4ನ್ನು ಬರೆ. ದಶಕ 1ನ್ನು ನೂರರ ಸ್ಥಾನಕ್ಕೆ ತೆಗೆದುಕೋ. ನೂರರ ಸ್ಥಾನದ ಅಂಕಿಗಳನ್ನು ಕೂಡು.
1 ಕೂಡಿಸು 4 ಕೂಡಿಸು 1 ಸಮ 6. 100ರ ಸ್ಥಾನದಲ್ಲಿ 6ನ್ನು ಬರೆ. ಆದ್ದರಿಂದ 466 ಕೂಡಿಸು 176ರ ಮೊತ್ತ 642. ನೆನಪಿಡು, ಕೂಡಲ್ಪಡುವ ಸಂಖ್ಯೆಯೇ ಸಂಕಲ್ಯ, ಕೂಡಬೇಕಾಗಿರುವ ಸಂಖ್ಯೆಯೇ ಸಂಕಲಕ, ಕೂಡಿಸಿ ಬಂದ ಉತ್ತರವೇ ಮೊತ್ತ. ಈಗ 10ರ ಅಂದಾಜು ಬೆಲೆಯನ್ನು ತಿಳಿದುಕೊಳ್ಳೋಣ. 10ರ ಸ್ಥಾನಕ್ಕೆ ಸರಿಯಾಗಿ ಅಂದಾಜಿಸುವಾಗ ಬಿಡಿಸ್ಥಾನದ ಅಂಕಿಗಳನ್ನು ಗಮನಿಸಿ. ಬಿಡಿಸ್ಥಾನದಲ್ಲಿ 5ಕ್ಕಿಂತ ಕಡಿಮೆ ಇದ್ದಲ್ಲಿ ಹಿಂದಿನ 10ರ ಸ್ಥಾನಕ್ಕೆ ಸರಿಯಾಗಿ ಅಂದಾಜಿಸಬೇಕು. ಬಿಡಿಸ್ಥಾನದಲ್ಲಿ 5 ಅಥವಾ 5ಕ್ಕಿಂತ ಹೆಚ್ಚಿದ್ದಲ್ಲಿ ಮುಂದಿನ 10ರ ಸ್ಥಾನಕ್ಕೆ ಸರಿಯಾಗಿ ಅಂದಾಜಿಸಬೇಕು. ಹೀಗೆ ಒಂದು ಸಂಖ್ಯೆಯ ಸಮೀಪದ ಬೆಲೆಯನ್ನು 10 ಮತ್ತು 100ಕ್ಕೆ ಅಂದಾಜಿಸುವುದಕ್ಕೆ ಅಂದಾಜು ಬೆಲೆ ಎನ್ನುತ್ತೇವೆ. ಉದಾಹರಣೆಗೆ 43ರ 10ರ ಅಂದಾಜು ಬೆಲೆಯನ್ನು ಕಂಡುಹಿಡಿಯೋಣ. 43ರ ಬಿಡಿಸ್ಥಾನದಲ್ಲಿ 5ಕ್ಕಿಂತ ಕಡಿಮೆ ಅಂಕಿಯಿದೆ. ಆದ್ದರಿಂದ ಅದರ ಹಿಂದಿರುವ 10ರ ಸ್ಥಾನದ ಅಂಕಿಯನ್ನು ಹಾಗೆಯೇ ಬರೆದು ನಂತರ ಬಿಡಿಸ್ಥಾನದಲ್ಲಿ 1 0 ಬರೆ. 4ರ ನಂತರ ಬಿಡಿಸ್ಥಾನದಲ್ಲಿ 0 ಬರೆದಾಗ 40 ಆಗುತ್ತದೆ. ಆದ್ದರಿಂದ 43ರ 10ರ ಅಂದಾಜು ಬೆಲೆ 40. ಹಾಗೆ 47ರ 10ರ ಅಂದಾಜು ಬೆಲೆಯನ್ನು ಕಂಡುಹಿಡಿಯೋಣ. 47ರ ಬಿಡಿಸ್ಥಾನದಲ್ಲಿ 5ಕ್ಕಿಂತ ಹೆಚ್ಚು ಅಂಕಿ ಇದೆ. ಆದ್ದರಿಂದ ಅದರ ಹಿಂದಿರುವ 10ರ ಸ್ಥಾನದ ಅಂಕಿಗೆ 1ನ್ನು ಸೇರಿಸಿ ಬರೆ. 4 ಕೂಡಿಸು 1 ಸಮ 5. ನಂತರ ಬಿಡಿಸ್ಥಾನದಲ್ಲಿ 1 0 ಬರೆ. 5ರ ನಂತರ ಬಿಡಿಸ್ಥಾನದಲ್ಲಿ 0 ಬರೆದಾಗ 50 ಆಗುತ್ತದೆ. ಆದ್ದರಿಂದ 47ರ 10ರ ಅಂದಾಜು ಬೆಲೆ 50. ಈಗ ಸಂಖ್ಯೆಯನ್ನು ಅಂದಾಜಿಸಿ ಮೊತ್ತವನ್ನು ಕಂಡುಹಿಡಿಯೋಣ. ಉದಾಹರಣೆಗೆ 46 ಕೂಡಿಸು 23. 46ರ ಅಂದಾಜು ಬೆಲೆ 50, 23ರ ಅಂದಾಜು ಬೆಲೆ 20. ಅಂದಾಜಿಸಿದ ಸಂಖ್ಯೆಗಳನ್ನು ಕೂಡಿಸಿದಾಗ 50 ಕೂಡಿಸು 20 ಸಮ 70. ಆದ್ದರಿಂದ 46 ಮತ್ತು 23ರ ಅಂದಾಜು ಮೊತ್ತ 70.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.